Hello guys, welcome back. ಇವತ್ತೇನು ಮಾಡ್ತಿದ್ದೀನಿ ಅಂತಂದರೆ ಗುಂಡ್ಕಾಯಿ ಅಂದರೆ ಲಿವರ್ ಕಬಾಬ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾಯಿದ್ದೀವಿ, ಬನ್ನಿ. ಸೊ ಒಂದು ದೊಡ್ಡದಾದಂಥ ಪಾತ್ರೆ ತೊಗೊಂಡು ಅದಕ್ಕೆ 4 ಇಂದ 5 ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಂಡು 1-2 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು, ಹಾಗೆ ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಸೊ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಯಾಕಂದರೆ ಇದು ಫಸ್ಟು ಕೋಟಿಂಗ್ ಇಡಬೇಕು. ಸೊ ಕೋಟಿಂಗ್ ಇಡಬೇಕು ಅನ್ನೋ ಕಾರಣಕ್ಕೋಸ್ಕರ ಫಸ್ಟು ಅದನ್ನು ಮಸಾಲೆನ ನಾವು ರೆಡಿ ಮಾಡ್ಕೋಬೇಕಾಗುತ್ತೆ. ಸೊ ಹಾಗಾಗಿ ನಾವು ಎಲ್ಲ ನೀಟಾಗಿ ಎಲ್ಲ ಹಾಕ್ಕೊಂಡು ಕೊನೆಗೆ ಎಲ್ಲ ನೀಟಾಗಿ ಚೆನ್ನಾಗಿ ಕಲಸಿ ಅದಾದ ನಂತರ ಅಂದರೆ ಲಿವರ್ ಗುಂಡ್ಕಾಯಿ ಏನಿರುತ್ತೆ ಅದನ್ನು ಹಾಕ್ಕೋಬೇಕು. ಸೊ ನೋಡಿ, ಇವಾಗ ನಾವು ಕಬಾಬ್ ಪೌಡರ್ ಹಾಕೋತಾಯಿದ್ವಿ. ನಾವು ತೇಜು ಕಬಾಬ್ ಮಸಾಲ ಪೌಡರ್ ಹಾಕೋತಾಯಿದ್ವಿ. ಈ your choice, ಏನು ಬೇಕಾದರೂ ಹಾಕೋಬೋದು. ಅಂದರೆ ಯಾವ ಕಂಪ್ನಿ ಬೇಕಾದರೂ ನಿಮ್ಮ ಇಷ್ಟ ಬಂದದ್ದು ನೀವು ಯೂಸ್ ಮಾಡುವಂಥದ್ದು ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಅಚ್ಕಾರದ ಪುಡಿ ಹಾಕೋತಾಯಿದ್ವಿ, ಯಾಕಂದರೆ ಸ್ವಲ್ಪ ಖಾರ ಇರಲಿ ಅನ್ನೋಕ್ಕೋಸ್ಕರ. ಸೊ ಇದೆಲ್ಲ ಆದ ತಕ್ಷಣ ಒಂದು ಮೊಟ್ಟೆ ಹಾಕೋತಾ ಇದ್ದೀವಿ. ನೀವು ಯಾವ ಕ್ವಾಂಟಿಟಿ ಅಂದರೆ ಗಟ್ಟಿ ಆದರೆ ಸ್ವಲ್ಪ ಹಾಕ್ಕೊಳ್ಳಿ, ತೆಳು ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಮೊಟ್ಟೆ ಹಾಕ್ಕೊಳ್ಳಿ. ಸೊ ನಾವು ಗಟ್ಟಿಗಿರಲಿ ಅಂತ ಒಂದೇ ಒಂದು ಮೊಟ್ಟೆ ಹಾಕ್ತಾಯಿದ್ದೀವಿ. ಸೊ ಇಷ್ಟೆಲ್ಲ ಆದಮೇಲೆ ಇದನ್ನು ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಹೆಂಗೆ ಬೇಕಾದರೂ ಮಿಕ್ಸ್ ಮಾಡ್ಕೊಳ್ಳಿ. ಸೊ ನೀರಂತೂ ಹಾಕೋಕೆ ಹೋಗಬಾರ್ದು, ಬೇಕು ಅಂದರೆ ಸ್ವಲ್ಪ ಮೊಟ್ಟೆ ಹಾಕ್ಕೋಬೇಕು. ಸೊ ನೋಡ್ತಿರ್ಬೋದಲ್ಲ, ಈ ಕ್ವಾಂಟಿಟಿಲಿ ಕಲಿಸ್ಕೊಂಡಿದ್ವಿ. ಇದು ಇನ್ನೂ ಗಟ್ಟಿ ಬೇಕು ಅಂದರೆ, ನೀವು ಇನ್ನೂ ಗಟ್ಟಿ ಬೇಕು ಅಂದರೆ ಇನ್ನೂ ಸ್ವಲ್ಪ ಕಾರ್ನ್ಫ್ಲೋರ್ ಹಾಕೋಬೇಕಾಗುತ್ತೆ, ಅಥವಾ ಪೌಡರ್, ಎರಡರಲ್ಲಿ ಯಾವುದಾದ್ರೂ ಒಂದು ಹಾಕೊಂಡ್ರೆ ಮುಗಿಯುತ್ತೆ. ನೋಡಿ, ಇದೆಲ್ಲ ಹಾಕೊಂಡ ತಕ್ಷಣ ಏನು ಲಿವರ್ ಇರುತ್ತೆ, ಆ ಲಿವರನ್ನು ನೀಟಾಗಿ ಮಿಕ್ಸ್ ಮಾಡಬೇಕಾಗುತ್ತೆ ಮಸಾಲೆಯಲ್ಲಿ. ಸೊ ಅದು ಕೋಟಿಂಗ್ ಬರುತ್ತೆ. ಹಾಗಾಗಿ ಅದನ್ನೆಲ್ಲ ಮಸಾಲೆ ಎಲ್ಲ ನೀಟಾಗಿ ಕಲಸಿ ಅದನ್ನು ಮುಚ್ಚಿಡಬೇಕಾಗುತ್ತೆ. ಅದು ನಾವು ಕೋಟಿಂಗ್ ಯಾವ ರೀತಿ ಮಾಡ್ತೀವಿ ಅದ್ರ ಮೇಲ್ಗಡೆ ಕಬಾಬ್ ಬರುತ್ತೆ ಗೈಸ್. ಹಾಕೊಳ್ಳೋದಾದರೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕೋಬೋದು, ಯಾಕಂದರೆ ಸ್ವಲ್ಪ ಗಟ್ಟಿ ಕ್ವಾಂಟಿಟಿ ಬೇಕು ಅಂದರೆ ಅಕ್ಕಿ ಹಿಟ್ಟನ್ನ ಯೂಸ್ ಮಾಡ್ಕೋಬೋದು. ಸೊ ಇಷ್ಟೆಲ್ಲ ಆದಮೇಲೆ ಇದನ್ನು ರೆಸ್ಟ್ ಮಾಡಲಿಕ್ಕೆ ಅಂತ ಒಂದು 10ರಿಂದ 15 ನಿಮಿಷ ಇಟ್ಬಿಡಬೇಕು. ಯಾಕಂದರೆ ಅದು ಸ್ವಲ್ಪ ಕೋಟಿಂಗ್ ಇರಬೇಕು, ಯಾಕಂದರೆ ಸ್ವಲ್ಪ ನೈಸ್ ಇರುತ್ತಲ್ಲ, ಹಾಗಾಗಿ ಇದ್ರ ಮೇಲ್ಗಡೆ ಏನಿರಲ್ಲ. ಸೊ ಹಾಗಾಗಿ ಕೋಟಿಂಗ್ ಇದ್ದರೆ ಚೆನ್ನಾಗಿ ಬರುತ್ತೆ ಕಬಾಬ್ ಅನ್ನೋ ರೀತಿಗೆ. ಸೊ ಓಕೆ, ಇವಾಗ ಬನ್ನಿ ಬೇಯಿಸೋ ವಿಧಾನ ನಿಮಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ. ಒಂದು ಬಾಂಡಲಿಗೆ ಎಣ್ಣೆ ಇಟ್ಕೊಂಡು ಅದರೊಳಗಡೆ ಒಂದೊಂದೇ ಬಿಟ್ಕೊಬರಬೇಕು. ಬಿಟ್ಟಾದಮೇಲೆ ಅದು ಚೆನ್ನಾಗಿ ಬೇಯಿಸ್ಬೇಕು ಗೈಸ್, ಯಾಕಂದರೆ ಇದು ಲಿವರ್ ಆಗಿರೋದ್ರಿಂದ ಚೆನ್ನಾಗಿ ಬೇಯಿಸ್ಬೇಕು. ಬೇಗ ಬೇಯಲ್ಲ, ಎಣ್ಣೆ ಅಲ್ವಾ, ಬೇಗ ಬೇಯುತ್ತೆ, ಬಟ್ ನೀವು ಬೇಯಿಸ್ಕೋಬೇಕು. ಇದು ಚಿಕ್ಕ ಬಾಣಲಿ ಆಗಿರೋದ್ರಿಂದ ನಾವು ಹಾಕ್ತಾಯಿದ್ರೆ ನೊರೆಗೆ ಅದು ಫುಲ್ಲು ನಾವು ಕಾರ್ನ್ಫ್ಲೋರ್ ಹಾಕಿರೋದ್ರಿಂದ ಫುಲ್ ನೊರೆ ಬರುತ್ತೆ. ಸೊ ಹಾಗಾಗಿ ಅದು ಸ್ವಲ್ಪ ಸುರಿಯೋ ಥರ ಅನಿಸ್ತಿತ್ತು. ಸೊ ಹಾಗಾಗಿ ನಾವು ಬೇರೆ ಬಾಣಲಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡ್ವಿ. ಸೊ ಸುತ್ತ ಆ ಥರ ಬರುತ್ತೆ, ನೋಡ್ತಿರ್ಬೋದಲ್ಲ ಹೇಗೆ ಕಾಣ್ತಿದೆ ಅಂತ. ಈ ಥರ ಕಬಾಬ್ ರೆಡಿ ಆಗುತ್ತೆ ಗೈಸ್, ಆರಾಮಾಗಿರುತ್ತೆ, ನಂಚ್ಕೊಳ್ಳೋಕೆ ತಿನ್ಕೋಬೋದು. ಸೊ ನೋಡ್ತಿರ್ಬೋದಲ್ಲ, ಫೈನಲಿ ಇಷ್ಟೇ ಕಬಾಬ್ ಮಾಡುವಂಥ ರೆಸಿಪಿ. ಸೊ ಇದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಟು Manjachar Kutumba YouTube channel.